ಇದೊಂದು ಸತ್ಕಾರ್ಯ. ರಾಮನ ದಯೆಯಿಂದ ನಾವು 26 ವರ್ಷದಿಂದ ಕಾಯದೇ ಇದ್ದು ಈಗ ಇದು ಶುರು ಮಾಡಿದ್ವು. ರಾಮನ ಕೃಪೆಯಿಂದ ಎಲ್ಲ ಸವ್ಯವಾಗಿ ಎಲ್ಲ ಚೆನ್ನಾಗಿ ನಡೆದಿದೆ. ಈ ಬಡಾವಣೆಯಲ್ಲಿ ಇಷ್ಟು ದೊಡ್ಡ ರಾಜಗೋಪುರ ಇರುವಂಥ ದೇವಸ್ಥಾನವಾಗಿ ನಿಂತಿದೆ.
ಬೆಂಗಳೂರು ಮಹಾನಗರದ ಈ ಕತ್ತರಗುಪ್ಪೆ ಬಡಾವಣೆಯಲ್ಲಿ ಅನೇಕ ಭಕ್ತ ಮಹಾಜನರ ಸಹಕಾರದಿಂದ ಶ್ರೀ ರಾಮಸೇವಾ ಸಮಿತಿ ಟ್ರಸ್ಟ್ ಸ್ಥಾಪನೆಗೊಂಡು 26 ವರ್ಷಗಳ ಕೆಳಗೆ ಈ ಬಡಾವಣೆಯಲ್ಲಿರ್ತಕ್ಕಂಥ ಹಲವಾರು ಹಿರಿಯರು ರಾಮನವಮಿಯನ್ನು ಆಚರಿಸುತ್ತಾ ಪ್ರತಿ ರಾಮನವಮಿಯನ್ನು ರಾಮನಿಗೆ ಅನೇಕ ತ್ಯಾಗರಾಜ, ಪುರಂದರದಾಸ, ಕನಕದಾಸರ ಕೀರ್ತನೆಗಳನ್ನು ಹಾಡುತ್ತಾ ರಾಮನವಮಿಯನ್ನು ಹಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ದಿವಸ ವರುಣನ ಆರ್ಭಟ ಜಾಸ್ತಿಯಾಗಿ ಆ ಒಂದು ಚಪ್ರ ಬಿದ್ದೋಯ್ತು. ಆ ಸಂದರ್ಭದಲ್ಲಿ ಅಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಈ ಬಡಾವಣೆಯ ಹಿರಿಯರು ಇಲ್ಲಿ ಒಂದು ರಾಮದೇವಾಲಯವನ್ನು ಕಟ್ಟಲೇಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಇಲ್ಲೇ ಇದ್ದಂತಹ ನಮ್ಮ ಕತ್ತರಗುಪ್ಪೆ ಬಡಾವಣೆಯ ರಾಮಸ್ವಾಮಿ ದಂಪತಿಗಳು ಹಾಗೂ ದಕ್ಷಿಣಾಮೂರ್ತಿಯವರು, ವೆಂಕಟೇಶ್ ಎಸ್ ವೆಂಕಟೇಶ್ರವರು ಹಾಗೂ ಬೋರೇಗೌಡರು, ನಮ್ಮ ಇದೇ ಬಡಾವಣೆಯ ಇವತ್ತಿಗೂ ಈ ರಾಜಗೋಪುರದ ನಿರ್ಮಾತೃ ಎಂದೇ ಹೇಳ್ತಕ್ಕಂಥ ಕೃಷ್ಣಮನಾಯ್ಡುರವರು ಹಾಗೂ ಇನ್ನೂ ಅನೇಕ ಜನ ರಾಮಣ್ಣನವರು, ವನಜಾ ದೇವಶರ್ಮಾರವರು ಹಾಗೂ ಶ್ರೀಪಾದಾಚಾರ್ಯರು ಹಾಗೂ ಬೋರೇಗೌಡರು ಹಾಗೂ ಸಾಯಿಕುಮಾರ್ರವರು, ಆ ರಾಮಸ್ವಾಮಿಯವರ ಸುಪುತ್ರರಂಥ ಸಾಯಿಕುಮಾರ್ ಅವರು ಕೂಡ ಈ ಒಂದು ದೇವಾಲಯವನ್ನು ನಿರ್ಮಿಸಿ ಈ ಭಾಗದಲ್ಲಿ ಇನ್ನೂ ಅನೇಕರು ಇದೇ ಬಡಾವಣೆಯಲ್ಲಿ ಇದ್ದಂತಹ ನಾಗಭೂಷಣ್ರವರು, ಸತ್ಯನಾರಾಯಣ ಶ್ರೇಷ್ಠಿಯವರು, ಇವರೆಲ್ಲರೂ ಕೂಡ ಒಂದು ಸಂಘವನ್ನು ಕಟ್ಟಿ ಈ ದೇವಾಲಯವನ್ನು ನಿರ್ಮಾಣ ಮಾಡಿ ಈ ದೇವಾಲಯದ ಈ ಬಡಾವಣೆಯಲ್ಲಿ ಶ್ರೀರಾಮರ ಪ್ರತಿನಿತ್ಯ ಪೂಜಾ ಕೈಂಕರ್ಯಗಳು ನಡೆಯುವಂತೆ ಈ ದೇವಾಲಯವನ್ನು ಸ್ಥಾಪನೆ ಮಾಡಿದ್ರು. ಇಲ್ಲಿ ಶ್ರೀ ವೈಖಾನಸ ಆಗಮೋಕ್ತ ರೀತಿಯಾಗಿ ಪ್ರತಿನಿತ್ಯ ಪೂಜಾದಿಗಳು ನಡೆದು ಕಾರ್ತೀಕ ಮಾಸ, ವಿಶೇಷವಾಗಿರ್ತಕ್ಕಂಥ ಶ್ರಾವಣ ಮಾಸ ಹಾಗೂ ಧನುರ್ಮಾಸದಲ್ಲಿ ಪೂಜಾ ಕೈಂಕರ್ಯಗಳು ಅತ್ಯಂತ ಶ್ರೇಷ್ಠವಾಗಿ ನಡೆಯಿತು. ಇದೇ ಸಂದರ್ಭದಲ್ಲಿ ನಮ್ಮ ರಾವಣು ದಿನನಿತ್ಯ ದಿನ ದಿನ ಪ್ರವರ್ಧಮಾನವಾಗಿ ಬೆಳೆಯುತ್ತಾ 26 ವರ್ಷದ ತರುಣನಂತೆ ಇವತ್ತಿನ ದಿವಸ ಪ್ರಜ್ವಲಿಸುತ್ತಿದ್ದು ರಾಜಗೋಪುರ ನಿರ್ಮಾಣವಾಗಿದೆ. ಈ ಸಂದರ್ಭದಲ್ಲಿ ನಮ್ಮ ಆತ್ಮೀಯ ಧಾರ್ಮಿಕರಾಗಿರ್ತಕ್ಕಂಥ ಶ್ರೀಯುತ ರಾಜೇಂದ್ರ ನಾಯ್ಡುರವರು ಹಾಗೂ ಇನ್ನೂ ಹೆಚ್ಚಿನ ಭಕ್ತರು ಇದಕ್ಕೆ ಸಹಕಾರ ನೀಡಿ ಈ ಒಂದು ರಾಜಗೋಪುರ ನಿರ್ಮಾಣಕ್ಕೆ ಕಾರಣಕರ್ತರಾಗಿರ್ತಾರೆ. ಅವರೆಲ್ಲರಿಗೂ ಕೂಡ ಭಗವಂತನು ಧರ್ಮಾರ್ಥ ಕಾಮ್ಯ ಮೋಕ್ಷಗಳನ್ನು ನೀಡಿ, ಆಯುರಾರೋಗ್ಯವನ್ನು ನೀಡಿ, ನೆಮ್ಮದಿಯನ್ನು ನೀಡಲಿ ಎಂದು ಹಾರೈಸುತ್ತಾ ಈ ರಾಜಗೋಪುರ ಪ್ರತಿಷ್ಠಾ ಕುಂಭಾಭಿಷೇಕದಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಹೃತ್ಪೂರ್ವಕ ರಾಮನ ಆಶೀರ್ವಾದಗಳನ್ನು ಹಾರೈಸ್ತಾ ಇದ್ದೀನಿ.
ವಿಶೇಷವಾಗಿ ಕತ್ತರುಪೆ ಗ್ರಾಮದಲ್ಲಿ ಇವತ್ತು ಬಡಾವಣೆಯಲ್ಲಿ ರಾಜಗೋಪುರ ನಡೀತಾ ಇದೆ. ದೊಡ್ಡ ವಿಶೇಷ ಮಟ್ಟದಲ್ಲಿ ಇವತ್ತು ಪೂಜಾ ಕಾರ್ಯಗಳು ನೆರವೇರ್ತಾ ಇದೆ. ಪ್ರತಿ ವರ್ಷ ರಾಮನವಮಿ ಪ್ರಯುಕ್ತ 5 ದಿನಗಳ ಕಾರ್ಯಕ್ರಮ ಇರುತ್ತೆ ದೇವಸ್ಥಾನದಲ್ಲಿ. ಈ ವರ್ಷ ವಿಶೇಷವಾಗಿ ಇನ್ನು ಮುಂದಿನ ದಿನಗಳಲ್ಲಿ ರಾಜಗೋಪುರವನ್ನು ನಾವೆಲ್ಲ ನಮ್ಮ ಟ್ರಸ್ಟಿಗಳು ಮತ್ತು ನಾಯ್ಡು ಅವರು, ಮಂಜು ಅವರು, ಎಲ್ಲ ಗ್ರಾಮಸ್ಥರು ಎಲ್ಲರೂ ಸೇರಿ ಬೇರೆ ಬೇರೆ ಕಡೆ ನಾವೆಲ್ಲ ನೋಡ್ಕೊಂಬಂದ್ವಿ ಯಾವ ರೀತಿ ನಿರ್ಮಾಣ ಮಾಡಬೇಕು ರಾಜಗೋಪುರವನ್ನು. ಹಿಂದಿನ ಶೈಲಿ ನಮ್ಮ ಪೂರ್ವಿಕರು ಹಾಕಿಕೊಟ್ಟಿದ್ದಾರೆ. ಹಿಂದಿನ ಶೈಲಿನಲ್ಲಿ ಪೂರ್ವಿಕರು ಸಾಕಷ್ಟು ಚೋಳರಿರ್ಬೋದು, ಹೊಯ್ಸಳರಿರ್ಬೋದು, ಕೃಷ್ಣದೇವರಾಯರಿರ್ಬೋದು, ಅವರೆಲ್ಲ ಗೋಪುರಗಳನ್ನು ಕಟ್ಟಿದ್ದಾರೆ. ಅವೆಲ್ಲ ನೋಡಿ ಅಷ್ಟು ದೊಡ್ಡದು ಪ್ರಮಾಣದಲ್ಲಿ ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲದೂ ಕೂಡ ಅಲ್ಲಿನ ಕೆಲವೊಂದು ಅಂಶಗಳನ್ನು ನಾವು ಇಲ್ಲಿ ಅಳವಡಿಸ್ಕೊಂಡು ಅದೇ ರೀತಿ ಹಿಂದಿನ ನಮ್ಮ ಪೂರ್ವಿಕರು ಯಾವ ರೀತಿ ನಡೆಸ್ಕೊಟ್ಟಿದ್ದಾರೋ ಅದೇ ರೀತಿ ನಾವು ಆ ಒಂದು ರಾಜಗೋಪುರವನ್ನು ಕಟ್ಟಬೇಕು ಅನ್ನೋ ಉದ್ದೇಶವನ್ನು ರಾಮನಲ್ಲಿ ಆರೈಕೆ ಮಾಡಿಕೊಂಡು ಇವತ್ತು ವಿಶೇಷವಾಗಿ ಮಾಗಡಿಯಿಂದ ಪಿಂಕ್ ಕಲರ್ನಲ್ಲಿ ಗ್ರಾನೈಟನ್ನು ತಂದು ಆ ಒಂದು ಎಲ್ಲರೂ ಹೇಳ್ತಿದ್ದಾರೆ ತುಂಬ ಚೆನ್ನಾಗಿ ಬಂದಿದೆ, ನಾವು ಮಾಡಿದ್ರೆ ಇಂಥ ಒಂದು ಈ ಥರ ಶೈಲಿನಲ್ಲೇ ಮಾಡಬೇಕು. ನಮ್ಮ ಹಿಂದಿನ ದಿನಗಳು ನೆನಪು ಬರ್ತಿದೆ. ಸಾವಿರಾರು ವರ್ಷಗಳ ಹಿಂದಿನ ನಮ್ಮ ಪೂರ್ವಿಕರು ಮಾಡಿಕೊಟ್ಟಂಥ ರಾಜಗೋಪುರಗಳು ಯಾವ ರೀತಿ ಇದೆ ಅದೇ ರೀತಿ ನೀವು ಅದನ್ನು ಅಳವಡಿಸ್ಕೊಂಡಿದ್ದೀರಾ ಈ ರಾಮ ಮಂದಿರದಲ್ಲಿ ಅಂತ ಸಾಕಷ್ಟು ಜನ ಭಕ್ತಾದಿಗಳೆಲ್ಲ ಹೇಳಿದ್ದಾರೆ. ವಿಶೇಷವಾಗಿ ನಮ್ಮ ಶಿಲ್ಪಿಗಳು ತಮಿಳುನಾಡಿಂದ ಬಂದು ವಿಶೇಷವಾಗಿ ನಮಗೆ ಇಲ್ಲಿ ರಾಮ ಮಂದಿರದಲ್ಲಿ ರಾಜಗೋಪುರವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ನಮ್ಮ ಪುಟಾಣಿ ಮಕ್ಕಳು ಬಂದರೆ ಆನೆಗಳು, ಯಾಕೆ ಅಂದರೆ ವಿಶೇಷವಾಗಿ ಇರಬೇಕು ಅವೆಲ್ಲ. ದೇವಸ್ಥಾನಕ್ಕೆ ಬಂದರೆ ನಮ್ಮ ಮಕ್ಕಳು ಕೂಡ ಸಂತೋಷ ಪಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ವಿಶೇಷವಾಗಿ ನಮ್ಮ ಶಿವಾರ್ಪಟ್ಟಣದಿಂದ ಆನೆಗಳನ್ನು ತರಿಸ್ಕೊಂಡು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನ ವಿಜೃಂಭಣೆಯಿಂದ ನಡೆಯುತ್ತೆ ಅಂತ ಈ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಇವತ್ತು ವಿಶೇಷವಾಗಿ ರಾಜಗೋಪುರ ನಿರ್ಮಾಣ ಆಗಿದೆ. ಬೇರೆ ಬೇರೆ ದೇವಸ್ಥಾನಗಳವರು ಕೂಡ ನಾವು ಕೂಡ ಈ ಥರ ನಿರ್ಮಾಣ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಸಾಕು, ಈಗಾಗಲೇ ನಮ್ಮ ಕ್ಷೇತ್ರದ ರವಿ ಸುಬ್ರಹ್ಮಣ್ಯ ಅವರು ಕೂಡ ಬಂದು ಈ ರಾಜಗೋಪುರವನ್ನು ಉದ್ಘಾಟನೆ ಮಾಡಿ ಅವರು ಕೂಡ ತೆರಳಿದ್ದಾರೆ. ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಹಿಂದೂ ಸಮಾಜೋತ್ಸವಗಳು ನಡೀತಾ ಇದೆ. ನಮ್ಮ ಪಕ್ಕದ ಬಡಾವಣೆಯಲ್ಲೇ ರಾಮರಾವ್ ಆಟದ ಮೈದಾನದಲ್ಲಿ ಹಿಂದೂ ಸಮಾಜೋತ್ಸವ ಕೂಡ ಅತಿ ವಿಜೃಂಭಣೆಯಿಂದ ನಮ್ಮ ಕತರೂಪೆ ನಗೆಕೂಟದ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಅವರು ಕೂಡ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಬಸವನಗುಡಿನಲ್ಲಿ ಸುಮಾರು 6 ಭಾಗಗಳಲ್ಲಿ ಹಿಂದೂ ಸಮಾಜೋತ್ಸವ ನಡೆಯುತ್ತಿದೆ. ಹಿಂದೂಗಳೆಲ್ಲ ಒಂದಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವೆಲ್ಲರೂ ಇಡೀ ಕರ್ನಾಟಕದಲ್ಲಿ ವಿಶೇಷವಾಗಿ ಇವತ್ತು ಹಿಂದೂ ಸಮಾಜೋತ್ಸವವನ್ನು ಭಾಗವಹಿಸಿದ್ದಾರೆ. ಹಿಂದೂಗಳೆಲ್ಲ ಭಾಗವಹಿಸಬೇಕು. ನಮ್ಮ ಶಕ್ತಿ ಪ್ರದರ್ಶನವನ್ನು, ನಮ್ಮ ಸಂಸ್ಕೃತಿ ಧರ್ಮವನ್ನು ಉಳಿಸುವಂಥ ಕೆಲಸವನ್ನು ಹಿಂದೂಗಳೆಲ್ಲರೂ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಹಿಂದೂ ಸಂಘಟನಾ ಭಾರಿ ವೀಕ್ ಮಾಡಿಬಿಟ್ರು. ಸುಮಾರು 1000 ವರ್ಷಗಳಿಂದ ನಮ್ಮನ್ನು ಡಿವೈಡ್ ಮಾಡಿ ಡಿವೈಡ್ ಮಾಡಿ ಡಿವೈಡ್ ಮಾಡಿ ನಾವು ನಾಯ್ಡು, ರೆಡ್ಡಿ, ಬಲಿಜ, ಗೊಂಡ್ಲ, ಗೊಲ್ಲ ಅಂತ ನೂರಾರು ಪಂಗಡಗಳು ಮಾಡಿ ನಮ್ಮನ್ನು ಅವರು ವೃತ್ತಿ ರೀತಿಯ ಅವರು ಜಾತಿ ಇದ್ದಿದ್ದನ್ನು ತಗೊಂಡು ಬಂದು ಜಾತಿನೇ ಮಾಡಿಬಿಟ್ರು. ಅದರಿಂದ ಈಗ ನಾವು ಏನು ಯಾವ ಡೈರೆಕ್ಷನಲ್ಲಿ ಕೆಲಸ ಮಾಡ್ತಿದ್ವಿ ಅಂದರೆ, ನಾವೆಲ್ಲ ಬಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ನಾವು ಏನೇ ಇರಲಿ ಮನೆ ಒಳಗೆ ಜಾತಿ, ಮನೆ ಬಿಟ್ಟರೆ ನಾವೆಲ್ಲ ಹಿಂದೂಗಳು. ಆ ಪ್ರವೃತ್ತಿನಲ್ಲಿ ನಾವು ಮುಂದೆ ಹೋಗಬೇಕು. ನಾವು ಅದೊಂದು ಬಿಟ್ಟು ಎರಡನೇದು, ಪ್ರತಿ ದಂಪತಿಗಳು ಈಗ ನವದಂಪತಿಗಳು ಎಲ್ಲರನ್ನೂ 3 ಜನ ಮಕ್ಕಳು ಮಾಡ್ಕೋಬೇಕು. ಅದು ಭಾರಿ ಇಂಪಾರ್ಟೆಂಟು. ಯಾಕಂದರೆ ನಮ್ಮ ಕಡೆಯಿಂದ ಒಂದು ಸಾಕು, ಒಂದು ಸಾಕು, ಒಂದು ಸಾಕು, ಎರಡು ಒಂದು ಬೇಕು, ಎರಡು ಸಾಕು ಅನ್ನೋ ಭಾವನೆ ಹೋಗಬೇಕು. ಆ ಪ್ರವೃತ್ತಿ ಏನಂದರೆ, ಆ ಕಡೆ ಅವರು ಒಬ್ಬೊಬ್ಬರು 4 ಜನ ಹೆಂಡ್ತಿನ ಮಾಡಿಕೊಂಡು ಒಂದೊಂದು 15-20 ಜನ ಮಕ್ಕಳು ಮಾಡ್ತಿರುವಾಗ ನಮ್ಮ ಹಿಂದೂಗಳು ಒಂದು ಮಾಡಿಕೊಂಡು ಬಿಟ್ಬಿಟ್ರೆ ಅವನು ಕೌಂಟ್ರ್ ಮಾಡಬೇಕಂದ್ರೆ 16 ದಂಪತಿಗಳು ಒಂದೊಂದು ಮಗು ಮಾಡಬೇಕು.